ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದು ಟಾಟಾ ಜಿಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹಲೋ. ಹಾಂ ರೀ.
ಎಷ್ಟು ಮಾಡಲ್ ಗಾಡಿ?
ಎರಡು ಸಾವಿರದ ಹದಿನೆಂಟು ಸರ್.
ಓನರ್?
ಓನರ್ ಮೂರನೇ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಸರ್.
ಎರಡು ಸಾವಿರದ ಹದಿಮೂರಾ?
ಸರ್, ಇನ್ಶೂರೆನ್ಸ್ ಮಾಡಿ ಒಂದು ಒಂದು ವಾರ ಆತ್ರಿ ಸರ್.
ಹ್ಞೂ ಹ್ಞೂ ಲೋನ್ ಏನಾರ ಲೋನ್ ಐತಲ್ಲ ಗಾಡಿ ಮೇಲೆ?
ಏನಿಲ್ಲ ರೀ ಸರ್ ಲೋನ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಐವತ್ತೈದು ಸಾವಿರ ಸರ್.
ಐವತ್ತೈದು ಸಾವಿರ ಇದೆಯಾ?
ಹಾಂ ಸರ್.
ಟೈರ್ಗಳನ್ನು?
ಟೈರ್ ಸರ್ ನಾಲ್ಕು ಹೊಸ ಅದಾವ ರೀ.
ಬಿ ಎಸ್ ತ್ರೀ ಅಲ್ವಾ ಇದು?
Base four sir.
B S ಫೋರಾ?
ಹಾಂ ಸರ್.
ಎರಡು ಸಾವಿರದ ಹದಿಮೂರು?
ಎರಡು ಸಾವಿರದ ಹದಿನೆಂಟು ಸರ್.
ಹದಿನೆಂಟರ ಮಾಡಲಾ?
ಹಾಂ ಸರ್.
ಜಿಪ್ ಎಕ್ಸೆಲ್ ಜಿಪ್ಪ ಇದು?
Jeep X sir.
Zip Excel?
ಹಾಂ ಸರ್.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಬರ್ರಿ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ? ತೊಟ್ಟಿ ಗಾಡಿದು?
ಹಾಂ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಎಲ್ಲ ಇದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನಿಲ್ಲ ರೀ ಸರ್, ಶೋರೂಮ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಇಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಹತ್ನಿ ಸರ್.
ಹತ್ತಿನಿ?
ಹಾಂ, ಹತ್ನಿ ಸರ್.
ಹತ್ತಿನಿಯಿಂದ?
ಹಾಂ ಸರ್.
ಹತ್ತಿನಿ ಲೋಕಲ್ ಹೊರಗಡೆನಾ?
ಹತ್ತನೇ ಹತ್ತನೇ ಲೋಕಲ್ ಸರ್.
ಅಲ್ಲಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮೂರಿಗೆ?
ಹತ್ತನೇ ಹತ್ತನೇ ಊರ ಸರ್ ನಂದು. ಒಂದು ಹತ್ತು ಒಂದು ಐದಾರು ಕಿಲೋಮೀಟರ್ ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ, ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಸರ್.
ಒಂದು ಎಪ್ಪತ್ತು, ಹದಿನೆಂಟರ ಮಾಡಲಾ?
ಮುಂದೆ ಬರ್ರಿ ಸರ್, ಕಮ್ಮಿ ಮಾಡ್ಕೊಡ್ತೀನಿ ನಾ, ಕಮ್ಮಿ ಕಮ್ಮಿ ಮಾಡ್ಕೊಡ್ತೀನಿ ರೀ.
ಹದಿನೆಂಟರ ಮಾಡಲ ಇದು?
ಹಾಂ, ಹದಿನೆಂಟು ಸರ್.
ಓನರ್?
ಮೂರನೇ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಓಕೆ, ಎಲ್ಲ ಸರ್ ರನ್ನಿಂಗ್ ಅದಾವ ರೀ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಸರ್. ಮುಂದೆ ಬರ್ರಿ ಸರ್, ನಾ ಕಮ್ಮಿ ಮಾಡ್ಕೊಡ್ತೀನಿ.
ಒಂದು ಲಕ್ಷ ಅರವತ್ತು ಸಾವಿರ ಫೈನಲ್ಲ?
ಹಾಂ, ಒಂದು ಲಕ್ಷದ ಅರವತ್ತು ಸಾವಿರ ಫೈನಲ್ ರೀ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ವಾಟ್ಸಪ್ ಕಳಿಸಿ sir.
Okay, thank you.
ಹಾಂ.